RCB ಮತ್ತು ರಾಜಸ್ಥಾನ್ ನಡುವಿನ ಪಂದ್ಯದಲ್ಲಿ RCB RR ವಿರುದ್ಧ ಸೋತು ಟೂರ್ನಿಯಿಂದ ಔಟ್ ಆಗಿದೆ. ಈ ಪಂದ್ಯದಲ್ಲಿ Dinesh Karthik ವಿಕೆಟ್ ಒಂದ್ ರೀತಿ ವಿವಾದಕ್ಕೆ ಎಡೆ ಮಾಡಿಕೊಡ್ತು. ಯಾಕಂದ್ರೆ ರಾಜಸ್ಥಾನ್ ತಂಡದ Sanju Samson ಟಾಸ್ ಗೆದ್ದು ಮೊದಲು ಬೌಲಿಂಗ್ ಸೆಲೆಕ್ಟ್ ಮಾಡಿಕೊಂಡ್ರು. ಉತ್ತಮ ಆರಂಭವನ್ನು ಕೂಡ ಅವರು ಪಡೆದುಕೊಂಡ್ರು. ಆದರೆ ಪಂದ್ಯದಲ್ಲಿ ಥರ್ಡ್ ಅಂಪೈರ್ ಕೊಟ್ಟಂತಹ ನಿರ್ಧಾರದ ಬಗ್ಗೆ ಒಂದು ರೀತಿ ಕನ್ಫ್ಯೂಷನ್ ಕ್ರಿಯೇಟ್ ಆಯಿತು. ಥರ್ಡ್ ಅಂಪೈರ್ ವಿರುದ್ಧ ಪ್ರಶ್ನೆಗಳೆದ್ದಿರೋದು ಇದೇ ಫಸ್ಟ್ ಟೈಮ್ ಅಲ್ಲ. ಈ ಸೀಸನ್ನಲ್ಲಿ ಇಂತಹ ಅನೇಕ ಸಲ ಈ ಥರದ ಘಟನೆ ನಡೆದಿದೆ. Dinesh Karthik ವಿಕೆಟ್ ವಿಚಾರವಾಗಿ ಥರ್ಡ್ ಅಂಪೈರ್ ನಾಟೌಟ್ ಕೊಟ್ಟಿದ್ದಕ್ಕೆ ಕಾಮೆಂಟೇಟರ್ಗಳು ಮಾತ್ರ ಅಲ್ಲ, ರಾಜಸ್ಥಾನದ ಮುಖ್ಯ ಕೋಚ್ ಕೂಡ ಈ ನಿರ್ಧಾರದಿಂದ ಶಾಕ್ಗೆ ಒಳಗಾಗಿದ್ರು. ರಾಜಸ್ಥಾನದ ಬೌಲರ್ ಆವೇಶ್ ಖಾನ್ ಓವರ್ನಲ್ಲಿ ಕಾರ್ತಿಕ್ ಬ್ಯಾಟ್ ಬೀಸ್ತಾ ಇದ್ರು. ಈ ಸಂದರ್ಭದಲ್ಲಿ ಬಾಲ್ ಅನ್ನ ರಕ್ಷಣೆ ಮಾಡೋದಕ್ಕೆ ಬ್ಯಾಟ್ ಮುಂದಕ್ಕೆ ಹಿಡಿದ ಅವರು ಫೇಲ್ಯೂರ್ ಆದ್ರು. ಇದೇ ಸಂದರ್ಭದಲ್ಲಿ ಆವೇಶ್ ಖಾನ್ ಮನವಿ ಮಾಡಿದ್ರು. ಆನ್ಫೀಲ್ಡ್ ಅಂಪೈರ್ Dinesh Karthik ಅವರನ್ನ ಔಟ್ ಅಂತ ಹೇಳಿದ್ರು. Dinesh Karthik ಕೂಡ ಕೈ ಎತ್ತಿದ್ರು. ಆದರೆ ಸ್ವಲ್ಪ ಟೈಮ್ ಆದ್ಮೇಲೆ ರಿವ್ಯೂ ತೆಗೆದುಕೊಳ್ಳೋದಕ್ಕೆ ಡಿಸೈಡ್ ಮಾಡಿದ್ರು. ಥರ್ಡ್ ಅಂಪೈರ್ ಪರದೆ ಮೇಲೆ ವಿಜುವಲ್ ತೋರಿಸಿದಾಗ ಅಲ್ಟ್ರಾ ಅಂಚಿನಲ್ಲಿ ಧ್ವನಿಯ ಒಂದು ನೋಟ ಗೋಚರಿಸ್ತು. ಆದರೆ ಪರದೆಯಲ್ಲಿ ಬ್ಯಾಟ್ ಬಾಲ್ನಿಂದ ದೂರ ಇರೋದು ಕಾಣಿಸ್ತು. ಬ್ಯಾಟ್ ಪ್ಯಾಡ್ನ ಕೆಳಭಾಗಕ್ಕೆ ಬಡಿದ ಹಾಗೆ ತೋರಿಸ್ತು. ಆದರೆ ಥರ್ಡ್ ಅಂಪೈರ್ ಕಾರ್ತಿಕ್ ಅವರನ್ನ ನಾಟೌಟ್ ಅಂತ ಅನೌನ್ಸ್ ಮಾಡ್ತು. ಇದನ್ನ ನೋಡಿ ಮೈದಾನದಲ್ಲಿದ್ದ Sanju Samson ಸೇರಿದ ಹಾಗೆ ರಾಜಸ್ಥಾನದ ಎಲ್ಲಾ ಆಟಗಾರರು ಆಶ್ಚರ್ಯಕ್ಕೆ ಒಳಗಾದ್ರು. ಅಷ್ಟೇ ಅಲ್ಲ, ಕಮೆಂಟೇಟರ್ಗಳು ಮೂರನೇ ಅಂಪೈರ್ ಮೇಲೂ ಕೂಡ ಪ್ರಶ್ನೆಗಳನ್ನ ಎತ್ತಿದ್ರು. ನವಜೋತ್ ಸಿಂಗ್ ಸಿಧು ಇದನ್ನ ಕ್ಲೀನ್ ಔಟ್ ಅಂತ ಕರೆದಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಖ್ಯ ಕೋಚ್ Kumar Sangakkara ಕೋಪಗೊಂಡು ಥರ್ಡ್ ಅಂಪೈರ್ ಅನ್ನ ಭೇಟಿ ಮಾಡೋದಕ್ಕೂ ಕೂಡ ಹೋದ್ರು. ಇದರ ಹೊರತಾಗಿಯೂ ಕೂಡ Dinesh Karthik ಏನು ಹೆಚ್ಚು ಹೊತ್ತು ಕ್ರೀಸ್ನಲ್ಲಿ ನಿಲ್ಲಲಿಲ್ಲ. RCB 172 ರನ್ ಗಳಿಸಿದ್ದೇ ಹೆಚ್ಚು. ಇದರ ಟಾರ್ಗೆಟ್ ಬೆನ್ನತ್ತಿದ ರಾಜಸ್ಥಾನ್ ರಾಯಲ್ಸ್ ಸುಲಭವಾಗಿ ಪಂದ್ಯವನ್ನ RCB ಕೈಯಿಂದ ಕಸಿದುಕೊಳ್ತು. ಈ ಮೂಲಕ ಎಲಿಮಿನೇಟರ್ ಪಂದ್ಯದಲ್ಲಿ RCB ಎಲಿಮಿನೇಟ್ ಆಯಿತು. ಈಗ IPL ಕಪ್ ಗೆಲ್ಲೋ ಭರವಸೆ ಮೂಡಿಸಿದ RCB IPL ಟೂರ್ನಿಯಿಂದ ಹೊರಬಿತ್ತು.